ಅಂದರೆ ಹಳ್ಳಿಯಿಂದ ಡೆಲ್ಲಿ ನೋಡ್ಬೋದಂತೆ, ಬಟ್ ಡೆಲ್ಲಿಯಿಂದ ಹಳ್ಳಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಂ ಹಾಂ ಒಂದೊಂದು ಸೀರೆಗಳು ರೆಡಿ ಆಗುವಂಥದ್ದು. ಎಲ್ಲ ಸಕ್ಸಸ್ ಸ್ಟೋರಿ ಹಿಂದೆ ಒಂದು ದುರಂತ ಕಥೆಗಳಿರ್ತದೆ. ನೋಡಿ ಸ್ನೇಹಿತರೆ, ಒಂದು ದಿನಕ್ಕೆ ಹಾಕಿದ್ದಾರೆ ನೋಡಿ, ಹೇಗೆ ಒಂದು ಟೈಮಿಂಗ್ಸ್ ಲೆಕ್ಕಾಚಾರ ನೋಡಿ. ಪ್ರತಿಯೊಬ್ಬ ರೈತನೂ ಕೂಡ ಒಂದು ಸೈಂಟಿಸ್ಟ್ನಾಗಿ ಕೆಲಸ ಮಾಡ್ತಾರೆ ಇಲ್ಲಿ, ಅಲ್ವಾ?
ಹೌದು ಹೌದು ಸರ್. ಹಾಂ, ಇದು ತೊಂಡೆ ಥರ.
ಅದೇನು ಕೈಯಲ್ಲಿ ಇಟ್ಕೊಂಡಿದ್ರು ಇದೇನು ಅದು? ಹಂಗಂದ್ರೆ ಏನಿದು?
ತೊಂಡೆ ಅಂದರೆ ಇದರಲ್ಲಿ ರೇಷ್ಮೆ ಇಲ್ಲ
ಹಾಂ, ಇದಕ್ಕೆ ಹಿಪ್ಪು ನೇರಳೆ ಅಂತ ಹೇಳ್ತಾರೆ. ಇದು ರೇಷ್ಮೆ ಗಿಡ, ಅದರ ತೋಟದಲ್ಲಿದ್ದೇನೆ ನಾನು. ಒಟ್ಟಾರೆಯಾಗಿ ಇದನ್ನು ಮಾತ್ರ ಅದು ತಿಂತದೆ. ಇದು ಪೂರ್ತಿ ಬೆಳೆದಿದೆ. ನಮ್ಮ ಭಾಗದಲ್ಲೆಲ್ಲ ಇದು ನೇರಳೆ ಕಲರ್ನ ಇದರಲ್ಲಿ ಒಂದು ಚೆರಿ ಆಗ್ತದೆ, ಅದನ್ನು ತಿನ್ನೋದಕ್ಕೋಸ್ಕರ ಉಪಯೋಗಿಸ್ತಾರೆ. ಇದನ್ನು ಎಲ್ಲರೂ ನೋಡಿರ್ತೀರಿ. ನೋಡಿ ಹೇಗೆ ಬೆಳೆದಿದ್ದಾರೆ ನೋಡಿ. ಇಲ್ಲೊಂದು ಕಾಣ್ಬೋದು ನಿಮಗೆ, ಅದರ ಮಧ್ಯದಲ್ಲಿ ಒಂದು ತೆಂಗು ಹಾಕಿದ್ದಾರೆ. ಅಂದರೆ ಈ ಭಾಗದಲ್ಲೆಲ್ಲ ಮಿಶ್ರ ಬೆಳೆಗಳನ್ನು ಹೆಚ್ಚೆಚ್ಚಾಗಿ ಬೆಳೀತಾರೆ. ಅಂದರೆ ನೋಡಿ, ತೆಂಗು, ಅದರ ಮಧ್ಯದಲ್ಲಿ ರೇಷ್ಮೆ ಹಾಕಿರುವಂಥದ್ದು ಕೂಡ ನೋಡಿ. ಇದು ನಿನ್ನೆ ಮೊನ್ನೆ ಕಟ್ಟಿಂಗ್ ಆಗಿರುವಂಥ ಸೊಪ್ಪು ಇದು. ನಮಗೆ ತುಂಬ ಸಲ ಖುಷಿಯಾಗತ್ತೆ ರೇಷ್ಮೆ ಸೀರೆಯನ್ನು ಉಟ್ಕೊಳ್ಳಿಕ್ಕೆ, ನಾವು ಪ್ರೆಸ್ಟೇಜ್ ಅಂತ ಅಂದ್ಕೊಳ್ತೇವೆ. ಆದರೆ ಆ ರೇಷ್ಮೆಯನ್ನು ರೆಡಿ ಮಾಡುವಂಥ ರೈತ, ಅವನು ಮಾಡುವಂಥ ಕೆಲಸಗಳು, ಅವನು ಪಟ್ಟಿರುವಂತಹ ಕಷ್ಟಗಳು, ಅವನ ಬೆವರುಗಳು, ಇದೆಲ್ಲವೂ ಕೂಡ ನಾವು ಯೋಚನೆ ಮಾಡಬೇಕು. ಒಂದು ಅದರ ಹಿಂದೆ ದೊಡ್ಡದಾಗಿರುವಂಥ ಒಂದು ತ್ಯಾಗ ಇದೆ ಅಂತೇಳಿ. ಪ್ರಮುಖವಾಗಿ ಸಾವಿರಾರು ರೇಷ್ಮೆ ಹುಳುಗಳ ತ್ಯಾಗದಿಂದಾಗಿ ಒಂದೊಂದು ಸೀರೆಗಳು ರೆಡಿಯಾಗುವಂಥದ್ದು. ಎಲ್ಲ ಸಕ್ಸಸ್ ಸ್ಟೋರಿ ಹಿಂದೆ ಒಂದು ದುರಂತ ಕಥೆಗಳಿರ್ತದೆ. ಅದು ನಿಮಗೆ ಇಲ್ಲಿ ಕಾಣ್ಬೋದು ಈ ರೇಷ್ಮೆ ಕಥೆಯಲ್ಲಿ. ಎರಡು ಇನ್ನೊಂದು ಸಂಗತಿ ಯೋಚನೆ ಮಾಡ್ಬೋದು. ನಾವು ತುಂಬ ಸಲ ಜಾತಿ ಧರ್ಮ ಅಂತೇಳಿ ಹೊಡೆದಾಡ್ತಾ ಇರ್ತೀವಿ, ಅವನು ಮೇಲು ಇವನು ಕೀಳು ಇದೆಲ್ಲ ಮಾತಾಡ್ತೀವಿ. ಆದರೆ ನಾವು ಮದುವೆಗೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಉಡುವಂತಹ ಆ ರೇಷ್ಮೆಯ ಸೀರೆ, ಆ ಹಾಕಿರುವಂಥ ರೇಷ್ಮೆಯನ್ನು ಯಾವ ಜಾತಿಯವನು ರೆಡಿ ಮಾಡಿದ, ಈ ರೇಷ್ಮೆಯ ಗಿಡಗಳಿಗೆ ಯಾವ ಜಾತಿಯವನು ನೀರು ಹಾಕದ, ಯಾವ ಜಾತಿಯವನು ಗೊಬ್ಬರ ಹಾಕದ, ಯಾವ ಜಾತಿಯವನು ಸಿದ್ಧ ಮಾಡ್ದ, ಅಲ್ಲಿ ಯಾವುದೂ ಕೌಂಟಿಗಾಗಲ್ಲ. ಆದರೆ ಫೈನಲಾಗಿ ನಾವು ಮಾತಾಡ್ತೀವಿ ಜಾತಿ ಮೇಲು ಕೀಳು ಅಂತೇಳಿ. ಹುಳುಗಳನ್ನು ನೋಡಿದರೆ ಭಾರಿ ಭಯ, ಹಾವುಗಳನ್ನು ನೋಡಿದರೆ ಏನೂ ಆಗಲ್ಲ, ಇನ್ಯಾವುದೋ ಕ್ರೂರ ಪ್ರಾಣಿಗಳನ್ನು ನೋಡಿದರೆ ಏನೂ ಅನಿಸಲ್ಲ. ಸಣ್ಣ ಸಣ್ಣ ಹುಳಗಳಿಗೆ ಹೆದರ್ತಾರೆ. ಅದೊಂದು ರೀತಿಯಲ್ಲಿ ಭಯ ಕೆಲವರಿಗೆ ಇರ್ತದೆ, ಎಲರ್ಜಿ ನೋಡುವಾಗ ಒಂದು ರೀತಿ ಗಲೇಜ್ ಅಂತ ಅನಿಸುತ್ತೆ. ಬನ್ನಿ, ಆ ಹುಳಗಳಿರುವಂಥ ಮನೆಗೆ ಹೋಗೋಣ ಬನ್ನಿ. ನೋಡಿ, ನಿಮಗೆ ಕಾಣ್ಬೋದು ಸ್ವಲ್ಪ ದೊಡ್ಡದಾಗಿರುವಂಥ ಮರಿ ಇದು. ಪೂರ್ತಿ ಅದನ್ನು ಕೈಯಲ್ಲಿ ತೆಗಿತಾರೆ ನೋಡಿ. ಇಲ್ಲಿ ಬಾಕಿ ಆಗಿರುವಂಥದ್ದು ಎಲ್ಲವೂ ನಿಮಗೆ ಕಾಣ್ಬೋದು. ಇದನ್ನು ಹೇಗೆ ಜೋಡಿಸ್ತಾರೆ ಅನ್ನುವಂಥದ್ದು ನಿಮಗೆ ಕಾಣ್ತಾ ಇರ್ಬೋದು ವಿಡಿಯೋಗಳಲ್ಲಿ. ನಿಮಗೆ ಆ ಜೋಡಿಸಿರುವಂಥ ಇದನ್ನು ತೋರಿಸ್ತೇನೆ ನೋಡಿ.
ಅಂತ
ಚಂದ್ರಿಕೆ ಅಂತೇಳಿ, ಆ ಚಂದ್ರಿಕೆಯಲ್ಲಿ ಆ ಚಂದ್ರಿಕೆಯಲ್ಲಿ ಜೋಡಿಸಿದ್ದಾರೆ ನೋಡಿ, ನಿಮಗೆ ಕಾಣ್ಬೋದು ಹೇಗಿದೆ ನೋಡಿ.
ಬಿದಿರು ಬಿದಿರು
ಸುತ್ತ ತಿರುಗಾಡ್ತಾ ಇದೆ. ತನ್ನ ಸುತ್ತ ರೇಷ್ಮೆಯ ಬಲೆಗಳನ್ನು ಕಟ್ಟಲಿಕ್ಕೆ ರೆಡಿ ಆಗ್ತಾ ಇದೆ. ಆ ಬಲೆಯಲ್ಲಿ ತಾನೇ ಸಿಕ್ಕಾಕೊಳ್ತೇನೆ ಅನ್ನೋಂಥದ್ದು ಗೊತ್ತಿಲ್ಲ ವಿಷಯ. ಚಿಕ್ಕಣ್ಣವರೇ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್, ಚೆನ್ನಾಗಿದ್ದೀವಿ.
ಇದು ಎಲೆ ತಿನ್ನೋಕ್ಕೆ ಎಷ್ಟು ದಿನ ಹಾಕ್ತೀರಿ?
ನಾವು ಎಲೆ ತಿನ್ನೋಕ್ಕೆ ಒಂದು ಇಪ್ಪತ್ತು ದಿವಸ ಸರ್.
ಇಪ್ಪತ್ತು ದಿವಸ ಎಲೆ ತಿಂತದೆ ಡೈಲಿ?
ಹಾಂ, ಎಲೆ ತಿಂತಾರೆ ಡೈಲಿ.
ಹಾಂ, ಅದಾದ್ಮೇಲೆ ಅದು ಡೈಲಿ ಹಾಕಲೇಬೇಕಾ ಎಲೆ?
ಡೈಲಿ ಡೈಲಿ ತ್ರೀ ಅಂದರೆ ಮೂರು ಮೂರು ಟೈಮ್ ಹಾಕ್ಬೇಕು ಸರ್.
ಮೂರು ಟೈಮ್ ಹಾಕಲೇಬೇಕು.
ಹಾಂ, ಬೆಳಿಗ್ಗೆ ಮತ್ತು ಮಧ್ಯಾಹ್ನ, ಸಾಯಂಕಾಲ.
ಹಾಂ ಹಾಂ, ಅಂದರೆ ರೇಷ್ಮೆ ಕೆಲಸ ಅಂತ ಹೇಳಿದ್ರೆ ಫುಲ್ ಅಲರ್ಟ್ ಆಗಿರಬೇಕು ಅವರು ಅಲ್ವಾ?
ಅಲರ್ಟ್ ಆಗಿರ್ಬೇಕು ಸರ್. ಹೌದು.
ಎಲ್ಲೋ ಹೊರಗಡೆ ಹೋಗ್ತೀನಿ, ತಿರುಗಾಡ್ಕೊಂಡು ಬರ್ತೀನಿ, ರಾಜ್ಯಕ್ಕೆ ದೇವರದ್ದು ಕಾರ್ಯಕ್ರಮಕ್ಕೆ ಹೋಗ್ತೀನಿ ಅಂತ ಹೇಳುವಾಗಿಲ್ಲ.
ಇಲ್ಲ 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 ಸರ್, ಹೇಳಂಗಿಲ್ಲ ಸರ್. ಅದೇ ಅದಕ್ಕೆ ಇಪ್ಪತ್ತು ದಿವಸ ಆಯಿತು ಸರ್ ಈಗ.
ಇದಕ್ಕೆ ಇಪ್ಪತ್ತು ದಿವಸ ಆಯಿತು.
ಹೌದು, ಇದಕ್ಕೆ ಹಾಕ್ತೀವಿ ಚಂದ್ರಿಕೆಗೆ.
ಇಪ್ಪತ್ತು ದಿವಸ ಹಾಕಿದ ಮೇಲೆ ಇದಕ್ಕೆ ಹಾಕ್ತೀರಿ ಇದನ್ನು ಆ ಚಂದ್ರಿಕೆಗೆ.
ಚಂದ್ರಿಕೆ
ಚಂದ್ರಿಕೆಯಲ್ಲಿ ಎಷ್ಟು ದಿನ ಇದು ಕೆಲಸ ಮಾಡ್ತದೆ?
ಐ ಒಂದು ಮೂರರಿಂದ ನಾಲ್ಕು ದಿವಸ ಅದು ರೇಷ್ಮೆ ಹೊಡೆಯುತ್ತೆ.
ಹಾಂ,
ನಾವು ಗೂಡು ಬಿಚ್ಚಬೇಕು ಅಂದರೆ ಆರರಿಂದ ಏಳು ದಿನಕ್ಕೆ ತಗೊಂಡು ಹೋಗ್ತೀವಿ.
ಈಗ ರೇಷ್ಮೆ ಹುಳಗಳೆಲ್ಲ ಇರ್ತವೆ, ಇದಕ್ಕೇನೋ ರೋಗಗಳು ಬೇರೆ ಏನೋ ಸಮಸ್ಯೆಗಳೇನೋ ಇದೆಯಾ?
ಹೌದು, ಸಮಸ್ಯೆ ಇದೆ ಸರ್. ನೂ ಸಮಸ್ಯೆ ಬಾ ಬೇಜಾನಿದೆ ಸಮಸ್ಯೆ.
ಏನು ಸಮಸ್ಯೆ?
ಈಗ ಜ್ವರದಿಂದ ಜ್ವರ ಕುತ್ಕೊಳ್ಳೋಗ ಜ್ವರ ಕುತ್ಕೊಳ್ಳೋಕೆ ಮೊದಲೇ ಅದಕ್ಕೆ ಕರೆಕ್ಟಾಗಿ ಮರಿಗೆ ಆಹಾರ ಪ ಒಳ್ಳೆ ಸೊಪ್ಪು ಕೊಡದೆ ಹೋದರೆ, ಅಥವಾ ವಾತಾವರಣ ಹೆಚ್ಚು ಕಮ್ಮಿಯಾಗಿ ಬಿತ್ತಿನಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ, ಜಾಳು ಅಂತ ಬರುತ್ತೆ, ಕೆಂಪು ಕೆಂಪು ಬುಲ್ಡೆ, ಅದರ ಒಂದು ಆಕಾರ ಏನಿದೆಯೋ ಅದು ಕೆಂಪು ಬರುತ್ತೆ.
ಹಾಂ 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 ಹಾಂ
ಅದು ಜ್ವರಕ್ಕೂ ಕುತ್ಕೊಳ್ಳಲ್ಲ.
ಹಾಂ
ಬಟ್ ಅದು ಜ್ವರದಲ್ಲೇ ನಾಲ್ಕನೇ ಜ್ವರ ಅಂದರೆ ಒಂದು ಎರಡು ಮೂರು ನಾಲ್ಕು ಅಂತ ಜ್ವರ ಕುತ್ಕೊಳ್ಳುತ್ತೆ.
ಹಾಂ
ಆ ಜ್ವರ ಕುತ್ಕೊಂಡಾಗ ಮರಿ ಚೆನ್ನಾಗಿದ್ದರೆ ಅದು ಜ್ವರ ಕುತ್ಕೊಂಡು ಆಮೇಲೆ ಜ್ವರದಿಂದ ಹೇಳುತ್ತೆ.
ಹಾಂ
ಅದೇನಾದರೂ ಅಕಸ್ಮಾತ್ ಕೆಂಚು ಜಾಳ ಥರ ಬಂದರೆ ಅದು ಸೊಪ್ಪು ಮೇಯಲ್ಲ, ಮೇ ಮೇಯುತ್ತೆ ಸೊಪ್ಪು, ಆದರೆ ಅದು ಜ್ವರ ಕುತ್ಕೊಳ್ಳಲ್ಲ.
ಹ್ಞೂ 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 ಜ್ವರ ಕೂತ್ಕೊಳ್ಳಲ್ಲ.
ಅದಕ್ಕೇನು ಮಾಡ್ತೀವಿ ನಾವು, ಆಗಲೇ ಬಿಸಾಕ್ಬಿಡ್ತೀವಿ. ಜ್ವರದಿಂದ ಎದ್ದ ಮೇಲೆ ಈ ಹಾಲು, ತೊಂಡೆ, ಸಪ್ಪೆ ಅಂತ ಬರುತ್ತೆ ರೋಗ.
ಹಾಂ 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 ಹಾಂ
ಅದು ಬಂದರೆ ಅಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೋದು.
ಹೇಗೆ?
ಹೇಗೆ ಅಂದರೆ ಪೌಡ್ರ್ ಹೇಳ್ತಾರೆ, ಯಾವುದು ಚಕ್ಕಿ ಸೆಂಟ್ರಿಂದ ಅವರ ಸಮಸ್ಯೆಯಿಂದ ಇಂಥ ಪೌಡ್ರೇ ಹೊಡಿಬೇಕು ಅಂತ ಹೇಳ್ತಾರೆ.
ಹಾಂ ಹಾಂ
ಅಂಥ ಪೌಡ್ರು ಪ್ರತಿ ಜ್ವರಕ್ಕೂ ಹೊಡಿತೀವಿ. ಸುಣ್ಣ, ನಾವು ಸುಣ್ಣ ಸುಣ್ಣ ಅಂತೀವಲ್ಲ, ಅದನ್ನು ಜ್ವರಕ್ಕೂ ಹೊಡಿತೀವಿ ಕುತ್ಕೊಂಡಾಗ.
ಹಾಂ ಹಾಂ ಹಾಂ
ಬಟ್ ಎದ್ದ ಮೇಲೆ ಅದಕ್ಕೂ ಒಂದು ಪೌಡ್ರು ಕೊಡ್ತಾರೆ, ಎ ಪೌಡ್ರು, ಬಿ ಪೌಡ್ರು,
ಹಾಂ ಹಾಂ
ಇಂಥ ಪೌಡ್ರುಗಳೆಲ್ಲ ಅವೆ.
ಹಾಂ
ಅವ್ರ ಸಜೆಷನ್ ತಗೊಂಡೇ ಮಾಡ್ತೀವಿ.
ಹಾಂ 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 ಹಾಂ
ಅದಕ್ಕೂ ಮಿತಿಮೀರಿ ಬಂದರೆ ಸ್ವಲ್ಪ ಸ್ವಲ್ಪ ಹೋಗುತ್ತೆ, ಒಂದು ಫಿಫ್ಟಿ ಒಂದು ಟ್ವೆಂಟಿ ಪರ್ಸೆಂಟ್ ಹೋಗುತ್ತೆ.
ಅಲ್ಲ, ಅದೇನು ಕೈಯಲ್ಲಿ ಇಟ್ಕೊಂಡಿದ್ರಿ ಇದೇನು ಅದು?
ಹಾಂ, ಇದು ತೊಂಡೆ ಥರ.
ಹಂಗಂದ್ರೆ ಏನಿದು?
ತೊಂಡೆ ಅಂದರೆ ಇದರಲ್ಲಿ ರೇಷ್ಮೆ ಇಲ್ಲ.
ಹಾಂ, ಅದು ಹೆಂಗೆ ಗೊತ್ತಾಗುತ್ತೆ ನಿಮಗೆ ಅದು?
ಈಗ ಆಲ್ರೆಡಿ ಈಗ ಈಗ ನಮ್ಗೆ ಗೊತ್ತಾಗ್ಬಿಡುತ್ತೆ, ಇದು ಗಂಟು ಗಂಟು ಬಂದ್ಬಿಡುತ್ತೆ.
ಹಾಂ
ಇದರಲ್ಲಿ ರೇಷ್ಮೆ ತುಂಬಲ್ಲ.
ಹಾಂ ಹಾಂ
ರೇಷ್ಮೆ ತುಂಬಿರೋ ಹುಳ ಭಾಳ ಕಿಡಿಯಾಗಿರುತ್ತೆ.
ಹಾಂ
ಅದು ಅದು ಕಾಯ್ತಾ ಇರ್ತದೆ ನಮ್ಮ ಬೇಗ ಪರಿಯಕ್ಕೆ ಅಂತ.
ಹಾಂ ಈಗ ಇದೀಗ ಇದರಲ್ಲಿ ಕಾಯಿದೆ.
ಅದರಲ್ಲಿ ಕಾಯಿದೆ ಕಾಯಿದೆ ಇನ್ನು ಯಾವುದಾಗುತ್ತೆ ಅದಾಗುತ್ತೆ.
ಹಾಂ, ಇದು ಆಗತ್ತೆ ಇದರಲ್ಲಿ. ಹಾಂ, ಇದನ್ನು ಯಾವಾಗ ತೆಗೆದು ಅದಕ್ಕೆ
ಅದನ್ನು ಈ ನಾಳೆ ಆಯ್ತದೆ, ಇಲ್ಲ ಅಂದರೆ ಸಾಯಂಕಾಲ ಗಂಟ ಆದಷ್ಟು ಆಗುತ್ತೆ, ಇಲ್ಲ ನಾಳೆ ಆಗ್ತೀವಿ.
ಹಾಕ್ತೀರಿ? ಈಗ ಇದು ವೇಸ್ಟ್ ಆಗುತ್ತಲ್ಲ, ಇದನ್ನು ಕೋಳಿಗೆ ಏನಾರು ಹಾಕ್ತೀರಾ?
ಹಾಂ, ಇಲ್ಲ ಇಲ್ಲ ಸರ್, ಹಾಕಲ್ಲ.
ಯಾಕೆ?
ಇಲ್ಲ ನಾವು ಇಲ್ಲ ಊತ ಹಾಕಬೇಕು.
ಹಾಂ
ಯಾಕೆ ಕೋಳಿಗೆ ಹಾಕಲ್ಲ ಬಿಸಾಕಲ್ಲ ಅಂದರೆ, ಇದನ್ನು ಇಂಥ ರೋಗದುಳ್ಳನ್ನು ಬಿಸಾಕಿದ್ರೆ ಮನೆ ಪಕ್ಕನೋ ಅಥವಾ ಇನ್ನೊಂತಾವೋ ಪುನಃ ಅದು ಅಂಟು ರೋಗ.
ಹ್ಞೂ ಹ್ಞೂ ಹಾಂ, ತಿರುಗಿ ಪುನಃ ಇಲ್ಲಿಗೆ ಬರ್ಬೋದು ಅಲ್ಲ?
ಹ್ಞೂ, ಅಂಟು ರೋಗ ಬರುತ್ತೆ, ಬರ್ಬೋದಲ್ಲ, ಬರುತ್ತೆ.
ಕರೆಕ್ಟ್ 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 ಕರೆಕ್ಟ್.
ಅದನ್ನು ಹೂತು ಹಾಕಿದ್ರೆ ತುಂಬ ಸಿಸ್ಟಮ್ ಚೆನ್ನಾಗಿದೆ.
ಹಾಂ,
ನಿನ್ನೆ ಬಿಟ್ಟಿರೋದು ಇದು.
ಹಾಂ
ಯಾವುದು ಇದು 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 ನಿನ್ನೆ ಬಿಟ್ಟಿರೋದು ಎರಡನೇ ದಿನ ಇದು.
ಹಾಂ ಇದು ಹಾಂ ಹಾಂ
ಅದು ಫಸ್ಟ್ ದಿನ ಈಗ ಚಂಡಿಕೆಗೆ ಹಾಕಿದ್ದೀವಿ.
ಹಾಂ ಈಗ ಒಂದು ದಿನಕ್ಕೆ ಹೀಗಾಗತ್ತಾ?
ಒಂದು ದಿನಕ್ಕೆ ಈಗ ಆಗುತ್ತೆ.
ನೋಡಿ ಸ್ನೇಹಿತರೆ, ಒಂದು ದಿನಕ್ಕೆ ಹಾಕಿದ್ದಾರೆ ನೋಡಿ, ಹೆಂಗೆ ಒಂದು ಟೈಮಿಂಗ್ಸ್ ಲೆಕ್ಕಾಚಾರ ನೋಡಿ.
ಹ್ಞೂ
ಪ್ರತಿಯೊಬ್ಬ ರೈತನೂ ಕೂಡ ಒಂದು ಸೈಂಟಿಸ್ಟ್ನಾಗಿ ಕೆಲಸ ಮಾಡ್ತಾರೆ ಇಲ್ಲಿ ಅಲ್ವಾ?
ಹೌದು ಹೌದು ಸರ್, ಹೌದು, ಮುಗೀತು.
ಪಕ್ಕ ಲೆಕ್ಕಾಚಾರ, ಒಂದಿನ ಹೆಚ್ಚು ಕಮ್ಮಿ ಆದರೆ ಮುಗೀತು ಕತೆ. ಹಾಂ ನೋಡಿ, ಎರಡನೇ ದಿನಕ್ಕೆ ರೇಷ್ಮೆ ಗೂಡನ್ನು ಕಟ್ಟಿ ರೆಡಿ ಮಾಡಿ ಆಗಿದೆ ನೋಡಿ. ಎರಡೇ ದಿನಕ್ಕೆ ಈ ರೀತಿ ರೆಡಿ ಮಾಡಿ ಇನ್ನೆಷ್ಟು ದಿನ ಆಗುತ್ತೆ ಇದು ಪೂರ್ತಿ ಕಟ್ಟುವಾಗ?
ಇದು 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 ನಾವು ಇನ್ನು ಬಿ ಇದನ್ನು ಇದರಿಂದ ಬಿಚ್ಚಬೇಕು ಅಂದರೆ ಒಂದು ಐದು ದಿವಸ ಬೇಕು.
ಹಾಂ, ಐದು ದಿವಸ ಬೇಕು.
ಹ್ಞೂ
ಆಗ ರೇಷ್ಮೆ ಹುಳ ಎಲ್ಲಿಗೆ ಹೋಗ್ತದೆ?
ರೇಷ್ಮೆ ಹುಳ ಒಳಗೆ ಇರುತ್ತೆ, ಅದು ಫುಲ್ಲು ಡ್ರೈ ಆಗೋಗುತ್ತೆ ಆಮೇಲೆ.
ಹಾಂ ಹಾಂ ಸತ್ತೋಗುತ್ತೆ ಅಲ್ಲಿ.
ಹಾಂ ಹಾಂ ಸೊ ಡ್ರೈ ಆಗೋಗುತ್ತೆ, ಏನು ಪ್ರಾಬ್ಲಮ್
ಹೋ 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 ಅದು ಕಟ್ಟಿರೋ ಕೋಟೆಯಲ್ಲಿ ಅದೇ ಸತ್ತೋಗುತ್ತೆ
ಅದೇ ಸರ್, ಅದೇನು ಅದಕ್ಕೇನು ಅದೇನು ಯೂಸ್ ಇಲ್ಲ.
ಅಲ್ವಾ?
ಅಂದರೆ ಹಳ್ಳಿಯಿಂದ ಡೆಲ್ಲಿ ನೋಡ್ಬೋದಂತೆ, ಬಟ್ ಡೆಲ್ಲಿಯಿಂದ ಹಳ್ಳಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಂ ಹಾಂ
ಅವರು ಮಧ್ಯಮ ಜನ ಆಗ್ಬೋದು, ತೀರಾ ಬಡವರಾಗ್ಬೋದು, ಅಥವಾ ರಾಜಕೀಯವರಾಗ್ಬೋದು, ಅಥವಾ ಪ್ರಬಲವಾಗಿ ಬೆಳೆದಿರೋರಾಗ್ಬೋದು.
ಹಾಂ ಹ್ಞೂ ಹ್ಞೂ ಹ್ಞೂ
ದೊಡ್ಡ ದೊಡ್ಡ ಜನ ಹಳ್ಳಿಯಿಂದಲೇ ಹೋಗಿರೋದು.
ಹ್ಞೂ
ಬಟ್ ಡೆಲ್ಲಿಯಿಂದ ಡೆಲ್ಲಿಗೆ ಹೋದ ಮೇಲೆ ಅವರು ಹಳ್ಳಿ ನೋಡೋಕ್ಕೆ ಇಷ್ಟಪಡಲ್ಲ.
ಹಾಂ ಹ್ಞೂ
ಅದು ಮೊದಲನೇ ಒಂದು ಆಪ್ಷನ್ನು ನಮಗೆ ನೋವಾಗುವಂಥ ಸಂಗತಿ.
ಕರೆಕ್ಟು.
ಇಲ್ಲಿ ಹಳ್ಳಿಲಿ ಏನಪ್ಪ ಅಂದರೆ ಜೀವನಕ್ಕೆ ಒಂದು ದಾರಿ ಉಪಯೋಗ ಏನು, ಒಬ್ಬರು ರೇಷ್ಮೆ.
ಹ್ಞೂ
ಈಗ ನಮ್ಮ Kanakapura N T R Ram Ramanagara ಜಿಲ್ಲೆ, ಈಗ ನಮ್ಗೆ ಆಲ್ರೆಡಿ ಬೆಂಗಳೂರು ಗ್ರಾಮಾಂತರ ಇತ್ತು, ಇವಾಗ ಕಾ ರಾಮನಗರ ಅಂತ ಜಿಲ್ಲೆ ಮಾಡ್ಕೊಂಡಿದ್ದೀವಿ.
ಹಾಂ ಹೌದು ಹೌದು.
ಈ ನಮ್ಮ ಕನಕಪುರ ತಾಲೂಕು ಮತ್ತು ರಾಮನಗರ ಎನ್ ಟಿ ಆರು ರೇಷ್ಮೆನೆ, ರೇಷ್ಮೆ ಎನ್ ಟಿ ಆರ್ ರೇಷ್ಮೆ ಇದೆ, ರಾಗಿನೂ ಇದೆ, ಹೈನುಗಾರಿಕೆ ಅಂದರೆ ಹಸು ಡೈರಿನೂ ಇದೆ, ಎಲ್ಲ ಇದೆ.
ಹ್ಞೂ ಹಾಂ ಪೂರ್ತಿ ರೇಷ್ಮೆನೇ. ಹಾಂ ಹಾಂ ಹ್ಞೂ
ಬಟ್ ನಮ್ಮ ಕನಕಪುರ ತಾಲೂಕು ರೇಷ್ಮೆಲ್ಲೇ ಜೀವನ.
ಹ್ಞೂ ಬೇರೆ ಬೇರೆ ಬೆಳೆಗಳಲ್ಲಿ ರೇಟ್ ಡೌನ್ ಆಯಿತು, ಹಾಳಾಗೋಯಿತು, ಇಂಥದ್ದೆಲ್ಲ ಕೇಳಿ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾರೆ.
ಹಾಂ ಹ್ಞೂ ಹ್ಞೂ ಮಾಡ್ಕೊತಾರೆ.
ಈ ರೇಷ್ಮೆ ಬೆಳೆಯುವಂಥ ರೈತನ ಜೀವನ ಹೇಗಿದೆ ಸರ್?
ಅದಕ್ಕೆ ಸರ್ ನಾನು ಹೇಳೋದು, ಅವರು ಯಾವ ವೃತ್ತಿಯಾರು ಮಾಡಲಿ, ರೈತ ಯಾವ ವೃತ್ತಿಯಾರು ಮಾಡಲಿ, ಈಗ ರಾಗಿ ಬೆಳೆ ಬೆಳಿಬೋದು, ತೆಂಗು ಬೆಳಿಬೋದು, ಅಥವಾ ಅಡಿಕೆ ಬೆಳಿಬೋದು, ಅಥವಾ ಇನ್ನೊಂದು ಬಿಸ್ನೆಸ್ ಮಾಡ್ಬೋದು, ತರಕಾರಿ ಬೆಳಿಬೋದು.
ಹಾಂ ಹ್ಞೂ ಹ್ಞೂ ಹ್ಞೂ
ರೈತ ಎದೆಗೆ ಎದೆಗೆ ಒಂದು ಬಾರ್ದು, ಧೈರ್ಯವಾಗಿ ಫೇಸ್ ಮಾಡಬೇಕು.
ಹ್ಞೂ ಹ್ಞೂ ಅಲ್ವಾ?
ಹೌದು, ರೇಷ್ಮೆ ಆಗ್ಬೋದು ಅಥವಾ ಇನ್ನು ಇವಾಗ ರೇಷ್ಮೆ ಪರವಾಗಿಲ್ಲ, ಮೊದಲಿನಂಗೆ ಶಿಫ್ಟ್ ಇದಿಲ್ಲ, ಇವಾಗ ಬೇರೆ ಮೆಥಡ್ ಆಗಿದೆ.
ಹಾಂ ಹ್ಞೂ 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 ಹ್ಞೂ
ಈಗ ಮೊದಲು ತಟ್ಟೆ ಇತ್ತು, ತಳ್ಳಿ ದಿನ ಕಸು ತೆಗಿಬೇಕಾಯ್ತು ಎಲ್ಲ ಇತ್ತು.
ಹ್ಞೂ
ಇವಾಗ ಇದು ಈ ರೀತಿ ಇದಿರೋ ದೆಸೆಯಿಂದ ರೈತನಿಗೆ ಸ್ವಲ್ಪ ಲಾಭ ಇದೆ, ಉಪಯೋಗನೂ ಇದೆ.
ಹ್ಞೂ ಲಾಭ ಇದೆ ಅಲ್ವಾ?
ಹೌದು,
ಹಾಂ, ಇದಕ್ಕೆ ರೈತ ಟ್ರೈನಿಂಗ್ ಏನಾದ್ರು ಸಿಗುತ್ತಾ ಸರ್ಕಾರದಿಂದೆಲ್ಲ?
ಹಾಂ ಸಿಗುತ್ತೆ ಸರ್, ಸಿಗುತ್ತೆ.
ಹಾಂ, ಎಲ್ಲ ಕಡೆ.
ರೇಷ್ಮೆಲಿ ಮಾತ್ರ ಎನ್ ಟಿ ಆರ್ ಎಲ್ಲ ಸಿಗುತ್ತೆ, ಆದರೆ ಎಲ್ಲ ಫೆಸಿಲಿಟಿ ಇದೆ.
ಹಾಂ, ಎಲ್ಲ ಫೆಸಿಲಿಟಿಗಳಿದೆ. ಹಾಂ ನೋಡಿ ಸ್ನೇಹಿತರೆ, ನೀವು ಉಪಯೋಗಿಸುವಂಥ ರೇಷ್ಮೆಯ ಗೂಡು ನೋಡಿ, ಇದರ ಹೊರಗಡೆ ಲೇಯರ್ ನಿಮಗೆ ಕಾಣ್ತಿದೆ. ಇಲ್ಲಿ ರೇಷ್ಮೆ ರೆಡಿಯಾಗಿರುವಂಥದ್ದು.
ನೀವು ಕೃಷಿ ಚಾನಲ್ನಿಂದ ಇಂಥ ಒಂದು ಕಾರ್ಯಕ್ರಮಗಳನ್ನು ಮಾಡಿ ಜನಕ್ಕೆ ಮಂದಟ್ಟು ತಂದು ರೈತರಿಗೆ ಪ್ರೋತ್ಸಾಹ ಕೊಟ್ಟರೆ ಅವ್ರು ಇನ್ನೂ ಹೆಚ್ಚಿನ ಮಾಹಿತಿಯಾಗಿ ಅಥವಾ ರೇಷ್ಮೆನೋ ಅಥವಾ ಇನ್ನೊಂದು ನಿಮ್ಮ ಸಕಾರದಿಂದ ಬೆಳಿಬೋದು, ಅಥವಾ ತಿಳಿದು ತಿಳಿದೇ ಇರೋರಿಗೆ ತಿಳಿದುಪಡಿಸುವಂಥ ಕೆಲಸ ಇದು. ಒಳ್ಳೆ ಕೆಲಸ ಮಾಡಿದ್ದೀರಾ ಸರ್, ನಿಮಗೆ ಧನ್ಯವಾದಗಳು.
ಧನ್ಯವಾದಗಳು ಸರ್.
ಧನ್ಯವಾದಗಳು.